ನಮಸ್ಕಾರ, Arogya Darpana ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನಮನೆ. ಕೆಲವರಿಗೆ ರಾತ್ರಿ ಮಲಗಿದಾಗ ಅಥವಾ ಇನ್ನು ನಿದ್ದೆ ಬರ್ತಾ ಇದೆ ಅನ್ನುವಾಗ ಮೈ ಒಂದ್ಸಲ ಹೀಗೆ ಜರ್ಕ್ ಹೊಡೆಯುತ್ತೆ. ಬರೀ ಕಾಲು ಒಂದೇ ಜರ್ಕ್ ಹೊಡಿಬೋದು, ಕೈ ಒಂದೇ ಜರ್ಕ್ ಹೊಡಿಬೋದು. ಇದು ಯಾಕಾಗತ್ತೆ? ನಮ್ಮ ದೇಹದಲ್ಲಿ ತೇವಾಂಶ ಜಾಸ್ತಿ ಆದಾಗ, ಅಂದ್ರೆ ಕೋಲ್ಡ್ನೆಸ್ ಜಾಸ್ತಿ ಆದಾಗ ನಮ್ಮ ಮೈಂಡ್ ಒಂದು ಮೆಕ್ಯಾನಿಸಮ್ ಯೂಸ್ ಮಾಡುತ್ತೆ. ಇವರು ದೇಹ ಇಷ್ಟು ಕೋಲ್ಡ್ ಆದ್ರೆ ಮುಂದೆ ಇವರಿಗೆ ಪ್ಯಾರಲೈಸಸ್ ಹೊಡಿಬೋದು, ಅಂದ್ರೆ ದೇಹ ತುಂಬಾ ಕೋಲ್ಡ್ ಆಗಿದೆ ಅಂತ ಅನ್ಕೊಂಡು ನಮ್ಮ ಮೈಂಡು ನಮ್ಗೆ ಒಂದು ಎಲೆಕ್ಟ್ರಿಕ್ ಶಾಕ್ ತರ ಒಂದು ವಿದ್ಯುತ್ ಪ್ರವಾಹವನ್ನು ಉಂಟು ಮಾಡಿ ನಮ್ಮ ದೇಹವನ್ನು ಎಚ್ಚರಗೊಳಿಸುತ್ತೆ. ನಮ್ಮ ದೇಹದಲ್ಲಿ ಕೋಲ್ಡ್ನೆಸ್ ಜಾಸ್ತಿ ಆದಾಗ ಈ ತರ ಆಗುತ್ತೆ. ಅದಕ್ಕೆ ನಾವೇನ್ ಮಾಡ್ಬೇಕು ಅಂತಂದ್ರೆ ಕಾಲ್ನಲ್ಲಿ ಬರ್ತಕ್ಕಂಥ K3 point ಅನ್ನ ಪ್ರೆಸ್ ಮಾಡ್ಬೇಕು. ಕಾಲ್ನಲ್ಲಿ ಈ ಹೆಬ್ಬೆರಳು ಸೈಡಿಗೆ ಈ ಗಂಟಿಂದ ಕೆಳಗಡೆ ಬರ್ತಕ್ಕಂಥ K3 point ಅನ್ನ, ಕಿಡ್ನಿ 3 ಪಾಯಿಂಟ್ ಅಂತ ಇದೆ. ಕಿಡ್ನಿಯನ್ನ ಹೀಟನ್ನ ಉತ್ಪತ್ತಿ ಮಾಡುತ್ತೆ, ಕಿಡ್ನಿಯಲ್ಲಿ ಹೀಟನ್ನು ಉತ್ಪತ್ತಿ ಮಾಡುತ್ತೆ. ಇದನ್ನು ಮಾಡೋದ್ರಿಂದ ಎರಡೂ ಕಾಲಲ್ಲೂ 20-20 ಸಲ ಪ್ರೆಸ್ ಮಾಡಿ, ಇದರಿಂದ ನಿಮಗೆ ಜರ್ಕ್ ಹೊಡೆಯೋದು ಹೋಗುತ್ತೆ. ಇನ್ನೊಂದು ವಿಷಯವನ್ನು ಹೇಳ್ತಾರೆ, ಈ ತರ ಜರ್ಕ್ ಹೊಡೆಯೋದು ಕ್ಯಾಲ್ಸಿಯಂ ಡಿಫಿಷಿಯನ್ಸಿಯಿಂದ ಅಂತ ಕೂಡ ಹೇಳ್ತಾರೆ. ಅದಲ್ಲದೆ ನಾವು ಮಲಗಿದಾಗ ನಮ್ಮ ದೇಹ ನಿದ್ದೆಗೆ ಜಾರು ಬಿಟ್ಟಿರುತ್ತೆ, ಆದ್ರೆ ನಾವು ಯಾವುದೋ ಆಲೋಚನೆಗಳನ್ನು ಮಾಡ್ತಾ ಮಲಗಿರ್ತೇವೆ. ನಮ್ಮ ಯೋಚನೆಗಳು ರನ್ ಆಗ್ತಾನೆ ಇರುತ್ತೆ, ಯೋಚನೆಗಳು ಓಡ್ತಾನೆ ಇರುತ್ತೆ. ದೇಹ ಮಾತ್ರ ಏನಾಗತ್ತೆ ಅಂತಂದ್ರೆ ನಿದ್ದೆ ಮಾಡಿಬಿಡತ್ತೆ. ಹಾಗ ನಿದ್ದೆ ಮಾಡಿದಾಗ ನಮ್ಮ ಮೈಂಡಿಗೆ ಏನಾಗತ್ತೆ ಅಂತಂದ್ರೆ, ಇದೇನು ಏನು ಪ್ರತಿಕ್ರಿಯೆ ಬರ್ತಾನೆ ಯೋಚನೆ ಮಾಡ್ತಾ ಇದ್ದೀನಿ ಅಷ್ಟೇ, ತಾನು ಎಚ್ಚರವಾಗಿದ್ದೀನಿ, ದೇಹ ಏನಾದ್ರೂ ಏನಾಗಿದೆ ದೇಹಕ್ಕೆ, ನಿದ್ದೆ ಮಾಡಿದೆ ಅಂತ ನಮ್ಗೆ ಒಂದು ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಈ ತರ ಎಲೆಕ್ಟ್ರಿಕ್ ಶಾಕ್ ಅನ್ನ ಕೊಡುತ್ತೆ. ಇದನ್ನ ಹೇಳ್ತಾರೆ. ಇನ್ನೊಂದು ಈ ಎಲ್ಲಿ ಅಂತಂದ್ರೆ ಈ ಪುನರ್ಜನ್ಮದ ಬಗ್ಗೆ ಮಾತಾಡುವವರು ಈ ಎಲ್ಲ ವಿಚಾರಗಳನ್ನು ಹೇಳ್ತಾರಲ್ವ, ಹಿಂದಿನ ಜನ್ಮದ ವಿಷಯಗಳನ್ನೆಲ್ಲ ಹೇಳೋರು ಈ ಹಿಂದಿನ ಜನ್ಮ, ಪುನರ್ಜನ್ಮ, ಈ ವಿಷಯಗಳನ್ನೆಲ್ಲ ಹೇಳೋರು ಇರ್ತಾರಲ್ಲ, ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ನಮ್ಮ ಹಿರಿಯರು ತೀರ್ ಹೋಗಿರ್ತಕ್ಕಂಥ ನಮ್ಮ ಹಿರಿಯರು ಬಂದು ನಮ್ಮನ್ನ ಹಗ್ ಮಾಡ್ತಾರೆ, ಅದಕ್ಕೆ ನಮ್ಗೆ ಆ ಥರ ಜರ್ಕ್ ಬರುತ್ತೆ ಅಂತ ಹೇಳ್ತಾರೆ. ಈ ಥರ ಹಲವಾರು ಕಾರಣಗಳನ್ನು ಹೇಳ್ತಾರೆ. ಆದರೆ ನಮ್ಮ ಈ ಮೆಡಿಸಿನ್ ಪದ್ಧತಿಯಲ್ಲಿ ಇದಕ್ಕೆ ಹೇಳೋದೇನಂತಂದ್ರೆ, ದೇಹ ಕೋಲ್ಡ್ ಆಗಿರುತ್ತೆ. ದೇಹ ಕೋಲ್ಡ್ ಆದಾಗ, ಇನ್ನೂ ಅತಿಯಾಗಿ ಕೋಲ್ಡ್ ಆದ್ರೆ ದೇಹ ಪ್ಯಾರಾಲೈಸಿಸ್ ಹೊಡಿಬೋದು, ಸ್ಟ್ರೋಕ್ ಆಗ್ಬೋದು ಅಂತ ಹೇಳಿ ನಮ್ಮ ಮೆದುಳು ನಮಗೆ ಒಂದು ಎಲೆಕ್ಟ್ರಿಕ್ ಶಾಕನ್ನು ಕೊಟ್ಟು ನಮ್ಮನ್ನ ಆಕ್ಟಿವೇಟ್ ಮಾಡುತ್ತೆ, ನಮ್ಮಲ್ಲಿ ಒಂದು ವಿದ್ಯುತ್ ಸಂಚಾರವನ್ನು ಉಂಟು ಮಾಡುತ್ತೆ. ದೇಹ ಅತಿಯಾಗಿ ಕೋಲ್ಡ್ ಆದಾಗ ಈ ಥರ ಆಗುತ್ತೆ. ಕೋಲ್ಡ್ ಆದಾಗ ಅಂದ ತಕ್ಷಣ ನಮ್ಗೆ ಮೂಗಲ್ ಸುರಿಬೇಕು, ನೆಗಡಿ ಆಗಿರ್ಬೇಕು ಅಂತಲ್ಲ, ದೇಹದಲ್ಲಿ ಕಫತತ್ವ ಜಾಸ್ತಿ ಆಗಿರುತ್ತೆ. ಸಾಧಾರಣ 60 ವರ್ಷದ ಮೇಲಿನವರಿಗೆ ದೇಹದಲ್ಲಿ ಕಫತತ್ವಗಳು ಜಾಸ್ತಿ ಆಗತ್ತೆ, ಅಂಥವರಿಗೆ ಇದು ಆಗೋದು ಜಾಸ್ತಿ. 50 ವರ್ಷದ ಮೇಲೇನೆ ನಮ್ಮ ದೇಹದಲ್ಲಿ ಅಗ್ನಿತತ್ವ ಕಡಿಮೆ ಆಗ್ತಾ ಬಂದು ಕಫತತ್ವ ಜಾಸ್ತಿ ಆಗ್ತಾ ಬರುತ್ತೆ. ಹಾಗಾಗಿ ನಾವು 60 ವರ್ಷ ಮೇಲ್ಪಟ್ಟನವರು 4 ಗಂಟೆ ಮೇಲೆ ಕೋಲ್ಡ್ ಆಗಿರೋದು ಏನನ್ನೂ ತಿನ್ನಬಾರ್ದು. ಹಸಿ ತರಕಾರಿ ಇರ್ಬೋದು, ಹಣ್ಣಾಗಿರ್ಬೋದು, ಐಸ್ ಕ್ರೀಮ್ ಆಗಿರ್ಬೋದು, ಮತ್ತೆ ರಾತ್ರಿ ಹೊತ್ತು ಮೊಸರನ್ನ ಖಂಡಿತವಾಗ್ಲೂ ತಿನ್ನಬಾರ್ದು. ರಾತ್ರಿ ಹೊತ್ತು ಮೊಸರನ್ನ ತಿಂದ್ರೆ ದೇಹದಲ್ಲಿ ಕಫ ತತ್ವ ಜಾಸ್ತಿ ಆಗುತ್ತೆ. ಕೆಲವರು ತಿಂತಾರೆ, ಏನೂ ಆಗೋದಿಲ್ಲ ಅಂತಂದ್ರೆ ಅವರಲ್ಲಿ ಅಗ್ನಿ ತತ್ವ ಜಾಸ್ತಿ ಇರುತ್ತೆ, ಅವ್ರಿಗೇನೂ ಆಗೋದಿಲ್ಲ. ಅಗ್ನಿ ತತ್ವ ಕಡಿಮೆ ಇರೋರಿಗೆ ಕಫ ತತ್ವ ಜಾಸ್ತಿ ಆದಾಗ ಈ ಥರ ತೊಂದರೆಗಳಾಗತ್ತೆ. ನಾವು ಆಹಾರದಲ್ಲೂ ಕೂಡ ಬದಲಾವಣೆ ಮಾಡ್ಕೋಬೇಕು. ರಾತ್ರಿ ಹೊತ್ತು ಮೊಸರನ್ನ ತಿನ್ನಬಾರ್ದು. ಮಜ್ಜಿಗೆ ಕಡ್ದು ಬೆಣ್ಣೆ ತೆಗೆದು ಮಜ್ಜಿಗೆಯನ್ನು ಉಪಯೋಗಿಸ್ಬೋದು, ಪರವಾಗಿಲ್ಲ. ಆದರೆ ಮೊಸರನ್ನು ಖಂಡಿತವಾಗ್ಲೂ ತಿನ್ನಬಾರ್ದು. 4 ಗಂಟೆಯ ಮೇಲೆ ಖಂಡಿತ ಯಾವುದೇ ಕೋಲ್ಡ್ ಆಗಿರ್ತಕ್ಕಂಥ ವಸ್ತುಗಳನ್ನು ತಿನ್ನಬಾರ್ದು. ಹಸಿ ತರಕಾರಿ ಇರ್ಬೋದು, ಐಸ್ ಕ್ರೀಮ್ ಇರ್ಬೋದು, ಅಥವಾ ಹಣ್ಣುಗಳಾಗಿರ್ಬೋದು, ಎಲ್ಲವೂ ನಮ್ಮ ದೇಹವನ್ನು ಕೋಲ್ಡ್ ಮಾಡುತ್ತೆ. ಅಂದರೆ ನಮ್ಮ ದೇಹದಲ್ಲಿ ಕಫತತ್ವವನ್ನು ಜಾಸ್ತಿ ಮಾಡುತ್ತೆ. 60 ವರ್ಷದ ಮೇಲೆ ದೇಹದಲ್ಲಿ ಕಫತತ್ವ ಜಾಸ್ತಿ ಆಗ್ಲಿಕ್ಕೆ ನಾವು ಬಿಡಬಾರ್ದು. ನಮ್ಮಲ್ಲಿ ಅಗ್ನಿತತ್ವವನ್ನು ಸ್ವಲ್ಪ ಅಭಿವೃದ್ಧಿ ಪಡಿಸ್ಕೋಬೇಕು. ನಿಮ್ಮ ಅನುಭವಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.